Welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಬಂದು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಇವತ್ತು ಸ್ವಲ್ಪ ನರ್ಸರಿಗೆ ಹೋಗಿದ್ದೆ. ಏನಕ್ಕೆ ಅಂದರೆ ತುಳಸಿ ಗಿಡ ಬಾಡೋಗ್ತಾಯಿತ್ತು, ಮತ್ತು ನಮ್ಮ ಅಕ್ಕಪಕ್ಕದಲ್ಲಿ ಯಾವುದು ಗಿಡಗಳು ಯಾವುದು ಇಲ್ಲ ತುಳಸಿ ಗಿಡ ಅಂತ ನರ್ಸರಿಲಿ ಹೋಗ್ತಾರೋಣ ಅಂದ್ಕೊಂಡು ಅಲ್ಲಿ ನೋಡಿದ್ರೆ ಚಿಕ್ಕ ಚಿಕ್ಕ ಗಿಡಗಳ ಒಂದಕ್ಕೆ 30 ರೂಪಾಯಿ ಹೇಳ್ತಾಯಿದ್ರು. ಹೋಗಲಿ ಬಿಡು ಅಂತ ಅಂದ್ಬಿಟ್ಟು ಎರಡು ಗಿಡ ತೊಗೊಂಡೆ. ತೊಗೊಂಡು ಮತ್ತು ಹಾಗೆ ಸ್ವಲ್ಪ ಮನಿ ಪ್ಲ್ಯಾಂಟಿಗೆ ಗೊಬ್ಬರಗಳು ತೊಗೊಳ್ಳೋಣ ಅಂತ. ಯಾಕೆ ಅಂದರೆ ಎಲ್ಲ ಗಿಡಗಳೆಲ್ಲ ಒಣಗ್ತಾಯಿತ್ತು. ಗಿಡಗಳು ಒಣಗಿದ್ರೆ ಅಷ್ಟು ಚೆನ್ನಾಗಿರಲ್ಲ ಮನೆ ಹತ್ರ. ಮತ್ತು ನಮ್ಮ ಮನೆ ಹತ್ರನೂ ಗಿಡಗಳು ಜಾಸ್ತಿ ಹಾಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಮನಿ ಪ್ಲ್ಯಾಂಟ್ ಇಟ್ಕೊಂಡೆ. ಹಾಗೆ ಒಳಗೆ ಇಡುವಂಥ ಗಿಡಗಳನ್ನ ನೋಡ್ತಿದ್ದೆ. ಶೋ ಗಿಡಗಳಂತೂ ಒಂದಕ್ಕೊಂದು ತುಂಬಾ ಚೆನ್ನಾಗಿತ್ತು. ಮತ್ತು ಹಾಗೆ ದಾಸವಾಳ ಗಿಡ ಆಗಲಿ, ಕಲರ್ಸ್ ಕಲರ್ಸು ಗುಲಾಬಿ, ಪ್ರತಿಯೊಂದು ಗಿಡ ಒಂದಕ್ಕೊಂದು ತುಂಬಾ ಚೆನ್ನಾಗಿರ್ತಿತ್ತು. ನಾನು ಎಲ್ಲ ರೇಟ್ ಕೇಳಿದೆ. ರೇಟ್ ನೋಡಿಬಿಟ್ರೆ ಯಾವುದು ತೊಗೊಳ್ಳೋದೇ ಬೇಡ ಅನ್ನಿಸ್ತದೆ ನಿಜವಾಗ್ಲೂ ಹೇಳಬೇಕು ಅಂದರೆ, ಅಷ್ಟು ಕಾಸ್ಟ್ಲಿ. ಹಳ್ಳಿ ಕಡೆಯಲ್ಲಿ ಎಲ್ಲ ಫ್ರೀಯಾಗಿ ಸಿಗುತ್ತೆ ನೋಡಿ, ನಾವು ಸಿಟಿಯಲ್ಲಿ ದುಡ್ಡು ಕೊಟ್ಟು ಕೊಂಡ್ಕೋಬೇಕು. ಚೆನ್ನಾಗಿದೆ ಗಿಡಗಳು. ಇವಾಗ ಸ್ವಲ್ಪ ಎಲ್ಲ ಉದುರಿ ಎಲ್ಲ ಒಂದೊಂದೊಂದು ಸ್ವಲ್ಪ ಚಿಗುರ್ತೈತೆ. ತುಳಸಿ ಗಿಡ ಅಂತೂ ಅಲ್ಲಿ ಕಡಿಮೆನೇ ಇದ್ದಿದ್ದು, ಒಂದು 10 ಪಾಟೇನೋ ಇಟ್ಟಿದ್ರು ಅಷ್ಟೇ. ಅದರಲ್ಲೂ ಚಿಕ್ಕ ಚಿಕ್ಕ ತುಳಸಿ ಗಿಡಗಳು ಇಟ್ಟಿದ್ರು. ಮತ್ತು ಹಾಗೆ ಹೂಗಳೆಲ್ಲ ನೋಡಿಕೊಂಡು ಗಿಡಗಳನ್ನ ನೋಡಿಕೊಂಡು ತುಂಬ ಚೆನ್ನಾಗಿತ್ತು ಮಾತ್ರ ಎಲ್ಲನೂ. ಹಾಗೆ ಒಂಚೂರು ವೀಡಿಯೋ ಶೂಟ್ ಮಾಡಿಕೊಂಡೆ ಫ್ರೆಂಡ್ಸ್. ಹಾಗೆ ಬಂದು ಎಲ್ಲ ಏನು 500, 1000 ಇದ್ರ ಮೇಲೆ ಇತ್ತು. ನನಗೆ ತಲೆ ಗಿರ್ರಂದೋಯ್ತು, ಇವೆಲ್ಲ ತೊಗೊಂಡು ಮನೆಯೊಳಗೆ ಇಟ್ಕೊಂಡು ಇಷ್ಟೊಂದು ಕಾಸ್ಟ್ಲಿ ದುಡ್ಡು ಕೊಡಬೇಕಾ ನಾವು ಅಂತ. ಇದನ್ನು ಬಂದು ಕೇಳಿದೆ, ಇದು ಒಂದು 1000 ರೂಪಾಯಿ ಹೇಳಿದ್ರು, 1000. ಮತ್ತು ಹಾಗೆ 900 ರೂಪಾಯಿ ಹೇಳಿದ್ರು, ಮತ್ತು 700 ರೂಪಾಯಿ ಹೇಳಿದ್ರು.
ಅಂಕಲ್, ಇದೇನು ಗಿಡ?
ನನಗೆ ಒಂಥರ ಆಶ್ಚರ್ಯ ಆಗೋಯ್ತು.
ಇದು ಒಳ ಗಿಡ ಅಂತೀರಾ?
ಬೇಡಕ್ಕೆ ಬೇಡಪ್ಪ ಅಂತ ಅಂದ್ಬಿಟ್ಟು ತುಳಸಿ ಗಿಡ ತಗೊಂಡು ಸುಮ್ಮನೆ ವೀಡಿಯೋ ಮಾಡ್ಕೊಂಡು ಮನೆಗೆ ಬಂದೆ.
ಒಳಗೆ ಎಷ್ಟಾಗುತ್ತೆ?
ಬೇಜಾರಾಗ್ಬಿಡ್ತು, ಇಷ್ಟೆಲ್ಲ ದುಡ್ಡು ಕೊಡಬೇಕಾ ನಾವು ಒಂದೊಂದು ಗಿಡಗಳಿಗೆ ಅಂತ. ಹಳ್ಳಿ ಸೈಡಲ್ಲಿ ಯಾವುದೇ ಥರ ದುಡ್ಡಿಲ್ಲ, ಒಬ್ಬರ ಮನೆಯಿಂದ ಒಬ್ರು ಕಟ್ ಮಾಡ್ಕೊಂಡು ತೊಗೊಂಬಂದು ಇಟ್ಕೊತೀವಿ. ಆದರೆ ನೋಡಿ ಸಿಟಿ ಒಳಗೆ ಪ್ರತಿಯೊಂದಕ್ಕೂ ದುಡ್ಡು ಕೊಟ್ಬಿಟ್ಟು ತೊಗೊಳ್ಳೇಬೇಕು. ಒಂದೊಂದು ಗಿಡಲ್ಲಿ ಒಂದೊಂದು ಥರ ಅದೃಷ್ಟ ಅಂತ ಹೇಳ್ತಾರೆ. ಹಾಗೆ ಮನೆಯೊಳಗೆ ಇಟ್ಟರೆ ಒಂಥರ ವಾತಾವರಣ ಚೆನ್ನಾಗಿರುತ್ತೆ, ಒಂಥರ ಖುಷಿ. ಮನೇಲಿ ಹಸಿರು ಗಿಡಗಳನ್ನ ನೋಡ್ತಾಯಿದ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಅಂತ ಅನಿಸಿ, ಎದ್ದ ತಕ್ಷಣ ನಾವು ಹಚ್ಚ ಹಸಿರನ್ನ ಮನೆ ಒಳಗೆ ಗಿಡಗಳನ್ನ ನೋಡೋದ್ರಿಂದ ಮನಸ್ಸಿಗೆ ನೆಮ್ಮದಿ ಆಗಲಿ ಶಾಂತಿ ಆಗಲಿ ಸಿಗುತ್ತೆ. ನನ್ನ ಅಭಿಪ್ರಾಯ ಅದನ್ನೇ ಫ್ರೆಂಡ್ಸ್. ಯಾಕೆಂದರೆ ನಾನು ನಮ್ಮ ಮನೆ ಹತ್ರ ಇದು ಯಾವುದೇ ಗಿಡಗಳನ್ನ ಇಡುವಂತಿಲ್ಲ, ಯಾಕಂದರೆ ನಮ್ಮ ಓನರ್ ಆಂಟಿ ಅವೆಲ್ಲ ಇಡೋಕ್ಕೆ ಬಿಡೋದಿಲ್ಲ. ಮನೆ ಮುಂದೆ ಒಂದೇ ಒಂದು ತುಳಸಿ ಗಿಡ ಇಟ್ಕೊಂಡಿದ್ದೀವಿ. ಮತ್ತು ಹಾಗೆ ಮನೆ ಒಳಗೆ ಮನಿ ಪ್ಲ್ಯಾಂಟ್ ಇಟ್ಕೊಂಡಿದ್ದೀನಿ. ಯಾಕಂದರೆ ಅವ್ರಿಗೆ ಮಣ್ಣಾಗುತ್ತೆ ಅದು ಇದು ಅಂತ ಸುಮ್ಮನೆ ಏನಾರು ಹೇಳ್ತಾರೆ. ಸುಮ್ಮನೆ ಅವ್ರ ಕೈಲಿ ನಾವು ಏಕೆ ಅನ್ಸ್ಕೊಬೇಕು ಅಂತಂದ್ಬಿಟ್ಟು ನಾವು ದುಡ್ಡು ಕೊಟ್ಬಿಟ್ಟು ಅವ್ರ ಕೈಲಿ ಅನ್ಸ್ಕೊಳ್ಳೋಂಥ ಅವಶ್ಯಕತೆ ಏನೈತೆ ಅಂತಂದ್ಬಿಟ್ಟು ನಾನು ಗಿಡಗಳೇನೂ ಹಾಕ್ಕೊಂಡಿಲ್ಲ. ನನಗೆ ಗಿಡಗಳಂದರೆ ತುಂಬ ತುಂಬ ಇಷ್ಟ ಫ್ರೆಂಡ್ಸ್. ನಾವು ಹಳೆ ಮನೇಲಿ ಇರಬೇಕಾದ್ರೆ ಪ್ರತಿಯೊಂದು ದಾಸವಾಳ ಆಗಲಿ ಗುಲಾಬಿ ಆಗಲಿ ಪ್ರತಿಯೊಂದು ಗಿಡಗಳನ್ನೂ ನಾನು ಇಟ್ಕೊಂಡಿದ್ದೆ. ಆದರೆ ಇಲ್ಲಿಗೆ ಬಂದಮೇಲೆ ಯಾವ ಗಿಡಗಳನ್ನ ಇಟ್ಟಿಲ್ಲ. ನಾನು ಹಳೆ ಮನೇಲಿ ಎಲ್ಲನೂ ಕೊಟ್ಬಿಟ್ಟು ಬಂದುಬಿಟ್ಟೆ. ನೆಕ್ಸ್ಟ್ ಮನೆ ನೋಡಿದ್ರೆ ಗಿಡಗಳಿಡೋ ಅಂಥ ಮನೆಗಳನ್ನ ನೋಡ್ಕೋಬೇಕು. ಯಾಕಂದರೆ ಅವರು ಮಣ್ಣು ನೆಲ ಮಣ್ಣಾಗುತ್ತೆ, ಏನಾರು ಒಂದು ಕಾರಣಗಳನ್ನ ಕೊಡ್ತಾರೆ. ಸುಮ್ಮನೆ ಅವ್ರ ಕೈಲಿ ಗಿಜಿ ಗಿಜಿ ಅನ್ನೋದು ಸ್ವಂತ ಮನೆ ಸ್ವಂತ ಮನೆಯೇ ಬೇರೆ ಮನೆ ಬೇರೆ ಮನೆಯೇ. ಫ್ರೆಂಡ್ಸ್ಗಳು, ಎಷ್ಟು ಚೆನ್ನಾಗಿದೆ ಅಲ್ಲ ಗಿಡಗಳೆಲ್ಲ. ಮನೆ ಮುಂದೆ ಇಟ್ಕೊಂಡ್ರೆ ಒಂಥರ ಸ್ವರ್ಗನೇ ಅಂತಂತಲೇ ಹೇಳ್ಬೋದು. ಫ್ರೆಂಡ್ಸ್, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೂಪರ್ ಸಪೋರ್ಟ್ ಮಾಡಿ, ಫುಲ್ ವಾಚ್ ಮಾಡಿ ಅಂತ ಕೇಳ್ಕೊತೀನಿ.
ಜಾದಿ ಬೇಕು ಮಗ, ಒಳ್ಳೇದಾಗ ಕೊಡು. ಜಾದಿಲಿ ಒಂದು ಒಳ್ಳೇದಾಗ ಕೊಡು. ಹೌದು, ಬಿಸಿಲು ಬೇಕಲ್ಲ. ಬಿಸಿಲು ಬರುತ್ತೆ. ಒಂದು ಗಿಡ ಎಷ್ಟು? ಎರಡು ಕೊಡಿ ಬಳ್ಳಿ ತರ ಬರುತ್ತೆ. ಬಂದ್ರೆ ದೊಡ್ಡ ಪಾಟ್ ಬಿಟ್ಟರೆ ಬರ ಬರುತ್ತೆ.
ಬಳ್ಳಿ ಬೇಡ ಅಂದ್ರೆ ಕಟ್ ಮಾಡ್ತಾರೆ.
ಕಟ್ ಮಾಡಿ ಬಿಟ್ರೆ ಅದು ಅದೇ ಅದಕ್ಕೆ ಸೇರಿ ಒಂದು ಪಾಟ್ ಮಾಡ್ಬಿಡ್ತಾರೆ. ಬೇಡ, ನನಗೆ ಬಿಸಿಲು ಕೊಡೋ ಕಡೆ ಏನಿದೆ?
ಇಂಡೋರ್
ಹಾಂ.
500 ಅದು
ಬರುತ್ತಲ್ಲ ತೆಗೆದುಬಿಟ್ರೆ. ಇದು ಏನ್ ಕಲರ್ ಹೂವು ಬರುತ್ತೆ ಅದು? ಎಲ್ಲ ಒಂದೇ ಬರುತ್ತೆ, ಒಂದೇ ಒಂದೇ ಬರುತ್ತೆ.
ಋಷಿಕಾ, 10 ರೂಪಾಯಿ ಅರ್ಧ ಹಾಕ್ತಾ ಇದ್ದೀನಿ.